ಹಾಯ್ ಆಲ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನಾವು ಒಂದು Exibition ಇತ್ತು ಮನೆ ಹತ್ರ ಗ್ರೌಂಡಲ್ಲಿ, ಅಲ್ಲಿಗೆ ಹೋಗಿದ್ವಿ. ಇಲ್ಲಿ ಇದೆಲ್ಲ ಸೆರಾಮಿಕ್ಸ್ದು ವಾಸಸ್ ಎಲ್ಲ ಇತ್ತು. ಸೊ ಇದು ಬಂದ್ಬಿಟ್ಟು ಮಸಾಜರ್ಸ್, ವುಡ್ ಎಲ್ಲ ವುಡ್ಡಲ್ಲಿ ಮಾಡಿರುವಂಥ ಮಸಾಜರ್ಸ್ ಇವೆಲ್ಲ. ಸೊ ಅದನ್ನು ನೋಡ್ತಾ ಇದ್ವಿ. ಸುಮ್ಮನೆ ವಾಕ್ ಹೋಗಿದ್ವಿ, ಹಾಗೆ ನೋಡೋಣ, ಹಾಗೆ ಏನೋ ಇದೆ ಅಲ್ಲ ಅಂತ ಹೇಳಿ ಸಮಥಿಂಗ್ Exibition ಥರ ನೋಡೋಣ ಅಂತೇಳಿ ಹೋಗಿದ್ವಿ. ಚೆನ್ನಾಗಿತ್ತು ಎಲ್ಲ ಐಟಮ್ಸು, ಎಲ್ಲ ಹ್ಯಾಂಡ್ ಕ್ರಾಫ್ಟೆಡ್ ಐಟಮ್ಸ್ ಇವೆಲ್ಲ, ಎಲ್ಲ ಅವರೇ ಮಾಡಿರೋದು, ಯಾವುದು ಮಷಿನ್ ಮೇಡಲ್ಲ. ವುಡನ್ ಸ್ಪೂನ್ಸು, ವುಡನ್ ಕೂಮ್ಸು ಎಲ್ಲ ಮರದ್ದೇ, ಟೀಕ್ ವುಡ್ಡು, ರೋಸ್ ವುಡ್ಡು ಆ ಥರದ್ದೆಲ್ಲ. ಕೆಲವೊಂದು ಚನ್ನಪಟ್ಟಣದಿಂದನೂ ತರಿಸಿದ್ರಂತೆ ಕೆಲವೊಂದು ಐಟಮ್ಸ್ನ. ಸೊ ಇದು ಬಂದ್ಬಿಟ್ಟು ಊದ್ಬತ್ತಿ ಸಿಗ್ಸೋವಂಥದ್ದು. ಇದನ್ನು ಇಟ್ಟೂ ಸಿಗಿಸ್ಬೋದು ಅಥವಾ ಬಾಗಿಲಿಗೆ ಏನಾದರೂ ಮೊಳೆ ಒಡೆದು ಸಿಗಿಸ್ಕೋಬೋದು. ಚೆನ್ನಾಗಿತ್ತು ಇದೊಂದು. ಇದೆಲ್ಲ ಕೀ ಬಂಚಸ್ ಇಡೋವಂಥದ್ದು. ಸೊ ಅವ್ರವ್ರ ಧರ್ಮಗಳಿಗೆ ತಕ್ಕಂಗೆ ಮಾಡಿದರು, ಯಾರೂ ಪಾರ್ಶಾಲಿಟಿ ಮಾಡಿರಲಿಲ್ಲ. ಸೊ ನನಗೆ ಇದಿಷ್ಟ ಆಯಿತು, ಓಂ ನಮಃ ಶಿವಾಯ ಅಂತ ಇರೋದು. ಇಲ್ಲೊಂದು ಕ್ಯೂಟಾಗಿ I love my family ಅಂತ ಇದೆ, ಚೆನ್ನಾಗಿತ್ತು. ಆಮೇಲೆ ಇದು ಹೋಮ್ ಸ್ವೀಟ್ ಹೋಮ್ ಮತ್ತು welcome, ಇದೆಲ್ಲ ನಮ್ಮ ಮನೇಲೂ ಒಂದಿದೆ. ನಾವು ಆನ್ಲೈನಿಂದ ತರಿಸಿದ್ದು, ಬಟ್ ಇಲ್ಲೇ ಸಿಕ್ಕಿದ್ದು ಈಸಿ ಅನ್ನಿಸ್ತು. ಮುಂಚೆನಾದ್ರು ಸಿಕ್ಕಿದ್ದಿದ್ರೆ ಆನ್ಲೈನಲ್ಲಿ ತರ್ಸೋದು ತಪ್ತಿತ್ತು ಅಂತ ಹೇಳಿ ಅನ್ನಿಸ್ತು. ಚೆನ್ನಾಗಿತ್ತು ಎಲ್ಲ ಐಟಮ್ಸು. ಇಲ್ಲಿ ಕೆಲವೊಂದು ಮಸಾಲ ಡಬ್ಬೀಸು ಎಲ್ಲ ಇತ್ತು. ಈ ಮಸಾಲ ಡಬ್ಬಿಗಳೂ ಎಲ್ಲ ಹ್ಯಾಂಡ್ ಕ್ರಾಫ್ಟೆಡ್, ಯಾವುದೂ ಮಷಿನ್ ಕ್ರಾಫ್ಟೆಡ್ ಇಲ್ಲ. ಹ್ಯಾಂಡ್ ಕ್ರಾಫ್ಟೆಡ್ ಅಂದರೆ ಎಲ್ಲ ಕೈಯಿಂದನೇ ಮಾಡಿರೋದು, ಆವಾಗ ಹಳೆ ಕಾಲದಲ್ಲಿ ಮಾಡ್ತಿದ್ರಲ್ಲ ಆ ಥರ. ಕೆಲವೊಂದು ಶೋ ಪೀಸಸ್ ಈ ಥರ ಸೈಕಲೆಲ್ಲ ಇತ್ತು. ಸೊ ನಿಮ್ಗೆ ಯಾವ್ದು ಬೇಕೋ ಅದು ನೋಡ್ಬೋದು. ನಾವು ಬಂದುಬಿಟ್ಟು ಇದು ಸೀಟ್ದು ಇದಿರುತ್ತಲ್ವ, ಸೊ ವೆಂಟಿಲೇಷನ್ಗೆ ಅಥವಾ ಹೀಟ್ ರೆಸಿಸ್ಟೆಂಟ್ಗೆ, ಹೀಟ್ ಆಗಬಾರ್ದು ಜಾಸ್ತಿ ಹೊತ್ತು ಕೂತು ಕೆಲಸ ಮಾಡಿದಾಗ ಅಂತ ಹೇಳಿ, ಸೊ ಅದನ್ನೊಂದು ನಾವು ತೊಗೊಂಡ್ವಿ. ಅವರು ಫೋರ್ ಫಿಫ್ಟಿ ಹೇಳ್ತಿದ್ರು, ನಾನು ಸ್ವಲ್ಪ ಜಾಸ್ತಿ ಆಯಿತು ಅಂತ ಹೇಳಿ ಅಂದೆ. ಇದೆಲ್ಲ ರೋಸ್ ವುಡ್ದು ಅಂತೆ. ಸೊ ಇದು ಕ್ರೀಮ್ ಕಲರ್ ಇದ್ದರೆ ಸ್ವಲ್ಪ ಗಲೀಜಾದ್ರಾಗ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ನಾವು ಇನ್ನೊಂದಿತ್ತು ಕೆಳಗಡೆ, ಅದನ್ನು ತೆಗೆದು ತೋರಿಸ್ತಾ ಇದ್ರು ಅವರು. ಸೊ ಅಷ್ಟರ ಅಷ್ಟೊತ್ತಿಗೆ ನಮ್ಮ ಮನೆಯವರು ಇದೆಲ್ಲ ತಗೋ ಅಂತ ಹೇಳ್ತಿದ್ರು, ಸ್ಪೂನ್ಸು. ನಾವು ರೀಸೆಂಟಾಗಿ ಡಿಶ್ ವಾಷರ್ ತೊಗೊಂಡಿರೋದ್ರಿಂದ ಅದೆಲ್ಲ ಯೂಸ್ ಆಗಲ್ಲ ಸುಮ್ಮನೆ. ಸೊ ಹಾಗಾಗಿ ಸ್ಟೀಲ್ದೇ ತೊಗೋಬೇಕು ನಾವು. ಸೊ ಇದನ್ನು ಇದು ನನಗೆ ಲೈಕ್ ಆಯಿತು, ಇದು ಸೀಟ್ ಕವರು. ನಮ್ಮ ಮನೆಯವ್ರಿಗೆ ಇದಷ್ಟು ಲೈಕ್ ಆಗಲಿಲ್ಲ, ಯಾಕಂದರೆ ಕೆಲವೊಂದು ಬ್ರೇಕ್ ಆಗಿದ್ದಾವೆ ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಅದಕ್ಕೆ ಅಲ್ಲಿದ್ದವರು ಇದನ್ನು ತೊಗೊಳ್ಳಿ, ಇದು ಗಲೀಜಾದರೂ ಕಾಣಲ್ಲ, ಚೆನ್ನಾಗಿರುತ್ತೆ, ಧೂಳಾದ್ರೂ ಕಾಣಲ್ಲ ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಇಲ್ಲಿ ಒಡೆದೋಗಿದೆ ಅಲ್ಲ ಕೆಲವೊಂದು, ಆ ಥರ ಇದರಲ್ಲಿ ಒಡೆದೋಗಿತ್ತು. ಬಟ್ ಅದು ಅದು ಡಾರ್ಕ್ ಕಲರ್ ಇತ್ತಲ್ಲ, ಚಾಕ್ಲೇಟ್ ಕಲರು, ಅದರಲ್ಲಿ ಯಾವುದೂ ಒಡೆದಿರಲಿಲ್ಲ. ಸೊ ಹಾಗೆ ನೋಡ್ತಾ ಇದ್ವಿ.
ಸೊ ಎರಡು ಎರಡು ಎರಡಕ್ಕೆ ಫೈನಲ್ ಮಾಡಿದ್ವಿ ನಾವು, ಎರಡು ತೊಗೊಳ್ಳೋಣ ಅಂತ ಹೇಳಿ. ಅದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಯಿತು. ಸೊ ಇಲ್ಲೆಲ್ಲ ಮತ್ತು ಫ್ಯಾನ್ಸಿ ಐಟಮ್ಸ್ ಎಲ್ಲ, ಇದೆಲ್ಲ ಹ್ಯಾಂಡ್ ಕ್ರಾಫ್ಟೆಡ್ ಅಲ್ಲ, ಇದೆಲ್ಲ ಮಾಮೂಲಿ ಲೈಕ್ ನಾವು ಯೂಸ್ ಮಾಡೋ ಅಂಥದ್ದು. ಬಟ್ ಚೆನ್ನಾಗಿದೆ ಎಲ್ಲ ರಿಬ್ಬನ್ಸ್ ಎಲ್ಲ, ಇದೆಲ್ಲ ಸ್ಟೋನ್ಸ್ ಬೀಡ್ಸ್ದೆಲ್ಲ ಇತ್ತು, ಚೆನ್ನಾಗಿತ್ತು. ಬಟ್ ನಾನು ರೀಸೆಂಟಾಗಿ ಹೇರ್ ಕಟ್ ಮಾಡಿಸಿರೋದ್ರಿಂದ ಇವೆಲ್ಲ ಆ್ಯಕ್ಸಸರೀಸ್ ಏನು ಯೂಸ್ ಆಗಲ್ಲ ನನಗೆ ಅಂತ ಹೇಳಿ ನಾನು ಯಾವುದೂ ತೊಗೊಳ್ಳಿಲ್ಲ. ಸೊ ಹಾಗೆ ನಿಮಗೋಸ್ಕರ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಯಾರ್ಯಾರಿಗೆ ಹೇರ್ ಆ್ಯಕ್ಸಸರೀಸ್ ಬೇಕೋ ಅವ್ರು ಈ ಥರದ್ದು ತೊಗೋಬೋದು. ಎಲ್ಲ ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಾಯಿದ್ರು. ಹಂಡ್ರೆಡ್ ಸ್ವಲ್ಪ ಕಾಸ್ಟ್ಲಿ ಆಯಿತು ಅಂತ ಅನ್ನಿಸ್ತು, ಬಟ್ it's okay ಅಲ್ಲ. ಇವಾಗಿನ ಕಾಲದಲ್ಲಿ ಯಾವುದೂ ಕಮ್ಮಿಗೂ ಸಿಗಲ್ಲ, ಫ್ರೀಯಾಗೂ ಸಿಗಲ್ಲ. ಸೊ ಅದ್ರದ್ದು ಅದರದ್ದೇ ವ್ಯಾಲ್ಯೂಸ್ ಇರುತ್ತೆ. ಇದೆಲ್ಲ ಜುಮ್ಕಾಸ್ ಬಂದುಬಿಟ್ಟು ಇತ್ತು. ಹಾಗೆ ಮುಂದೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಇದೆಲ್ಲ ಕ್ಲಾತ್ಸ್ ಬಟ್ಟೆಗಳದ್ದು ಇತ್ತು. ಸೊ ಬಟ್ಟೆ ಅಷ್ಟು ಕ್ವಾಲಿಟಿ ಚೆನ್ನಾಗಿರಲಿಲ್ಲ. ಈ ಥರದ ಪ್ಯಾಂಟ್ ನನ್ನ ಹತ್ರ ಇದೆ ತಗೋ ಅಂತ ಹೇಳ್ತಿದ್ರು ನಮ್ಮ ಮನೆಯವ್ರು, ಕೇಳ್ತಿದ್ದೆಲ್ಲ ಎಕ್ಸ್ಟ್ರಾ ಅಂತೇಳಿ. ಸೊ ಅದು ನನಗೆ ಸಿಗಲಿಲ್ಲ, ಕ್ವಾಲಿಟಿ ಚೆನ್ನಾಗಿರಲಿಲ್ಲ ಅಂತ ಬಿಟ್ಟೆ. ಇದೆಲ್ಲ ಬೆಡ್ ಸ್ಪ್ರೆಡ್ಡು ಅವೆಲ್ಲ ಇದು. ಇದೆಲ್ಲ ಚಿಕ್ಕ ಮಕ್ಕಳಿಗೆ ಡ್ರೆಸ್, ಟಾಪ್ಸ್ ಅವೆಲ್ಲ ತುಂಬ ಚೆನ್ನಾಗಿದ್ವು. ದೊಡ್ಡೋರ್ಗೂ ಇದೆ, ನನಗಷ್ಟು ಇಷ್ಟ ಇಲ್ಲ. ಇದೆಲ್ಲ ಟಾಪ್ಸ್ ಎಲ್ಲ ಟೂ ಫಿಫ್ಟಿ ತ್ರೀ ಫಿಫ್ಟಿ ಅಂತ ಹಾಕಿದರು. ನನಗಷ್ಟು ಇಷ್ಟ ಇರಲಿಲ್ಲ, ನಾನು ಸುಮ್ಮನೆ ಮುಂದೆ ಹೋದೆ. ಇಲ್ಲಿ ಬಂದು ಮ್ಯಾಟ್ಸ್, ಸೋಫಾ ಕವರ್ಸ್ ಎಲ್ಲ ಇಟ್ಟಿದ್ರು. ಸೊ ನೆಕ್ಸ್ಟ್ ಬಂದುಬಿಟ್ಟು ಕ್ಲಾತ್ ಸೆಕ್ಷನ್ ಮತ್ತು ವುಮೆನ್ಸ್ ಕ್ಲಾತ್ ಸೆಕ್ಷನ್. ಇದೊಂದು ಪ್ಯಾಂಟ್ ನೋಡಿದೆ, ಅದೆಷ್ಟು ವೆಯ್ಟ್ ಇತ್ತು ಅಂತಂದರೆ ಮೂರು ನಾಲ್ಕು ಪ್ಯಾಂಟ್ ಹಾಕಿ ಹಾಕಿದ್ರೂ ಇಷ್ಟು ವೆಯ್ಟ್ ಇರಲ್ಲ, ಅಷ್ಟು ವೆಯ್ಟ್ ಇತ್ತು. ಅದಕ್ಕೆ ನಾನು ವಾಪಸ್ ಇಟ್ಬಿಟ್ಟೆ ಇದನ್ನು, ಬೇಡವೇ ಬೇಡ ಅಂತ ಹೇಳಿ. ಸೊ ಇದನ್ನು ನೋಡಿದೆ, ಇದು ಅಷ್ಟು ಕ್ವಾಲಿಟಿ ಚೆನ್ನಾಗಿರಲಿಲ್ಲ. ಯೂಶ್ವಲಿ ಎಕ್ಸಿಬಿಷನಲ್ಲಿ ಅಷ್ಟೊಂದು ಚೆನ್ನಾಗಿರಲ್ಲ, ನಾವು ಹುಡುಕ್ಕೋಬೇಕಷ್ಟೆ. ಇದು ಪುಟ್ ಪುಟಾಣಿ ಮಕ್ಕಳಿಗೆ ಫ್ರಾಕ್ಸ್, ಸ್ಯಾಂಡಲ್ಸ್, ಸ್ಲಿಪ್ಪರ್ಸ್ ಎಲ್ಲ ಇತ್ತು. ನಮ್ಮ ಮನೇಲಿ ಒಬ್ಳಿದ್ದಾಳೆ ಚಿನ್ಕುರುಳಿ, ಅವಳಿಗೆ ನೋಡೋಣ ಅಂದ್ಕೊಂಡೆ ಈ ಶೂಸ್ನ, ಬಟ್ ಇದು ತುಂಬ ಹೆವಿ ಇದೆ. ಸೊ ಹಾಗಾಗಿ ಬೇಡ ಅಂತ ಹೇಳಿ ಇದನ್ನು ಬಿಟ್ಬಿಟ್ಟೆ ನಾನು. ಸೊ ಹಾಗೆ ಮುಂದೆ ಹೋಗೋಣ ನೋಡಿಕೊಂಡು ಅಂತ ಹೇಳಿ. ಇಲ್ಲಿ ಬಂದುಬಿಟ್ಟು ಬ್ಯಾಂಗಲ್ಸ್ ಇವೆಲ್ಲ ಸ್ವಲ್ಪ ಹ್ಯಾಂಡ್ ಕ್ರಾಫ್ಟೆಡ್, ಅಂದರೆ ಸ್ಟೋನ್ ವರ್ಕ್ಸ್ ಎಲ್ಲ ಇರುತ್ತಲ್ಲ ಅದು. ಸೊ ಇದು ಶೂಸ್ ಸೆಕ್ಷನ್ಸು ತುಂಬ ಚೆನ್ನಾಗಿತ್ತು. ಇದು ಬ್ಲ್ಯಾಕ್ ಮಾತ್ರ ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇದೆಲ್ಲ ನೋಡ್ಬೋದಿತ್ತು, ಇದು ವರ್ಕ್ ಇರೋದು, ಬಟ್ ನನಗೆ ವರ್ಕ್ ಇರೋದು ಆಲ್ರೆಡಿ ನನ್ನ ಹತ್ರ ಇದೆ. ಸೊ ಹಾಗಾಗಿ ಸಿಂಪಲಾಗಿ ಪ್ಲೇನಾಗಿರೋದಿದ್ದರೆ ಎಲ್ಲಿಗಾದ್ರು ಹೋದಾಗ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಅದನ್ನೇ ನೋಡ್ತಾ ಇದ್ದೆ. ಬಟ್ ಅಂದರೂ ಸುಮ್ಮನೆ ನಮ್ಮ ಮನೆಯವ್ರು ಇರಲಿ ನೋಡು, ಬೇರೆದನ್ನು ಲೈಕ್ ಆದರೆ ತಗೋವಂತೆ ಅಂತ ಹೇಳ್ತಾಯಿದ್ರು. ಸೊ ಹಾಗೆ ನಾನು ನೋಡ್ತಾ ಇದ್ದೆ. ಸೊ ಇಲ್ಲಿ ಎಲ್ಲ ಇವರೆಲ್ಲ ರಾಜಸ್ಥಾನದಿಂದ ಬಂದಿರೋದು. ಇದು ಗೆಜ್ಜೆ ಗೆಜ್ಜೆ ತುಂಬ ಇಷ್ಟ ಆಯಿತು, ನೋಡೋಣ ಅಂತೇಳಿ ಹಾಕ್ಕೊಂಡೆ. ಬಟ್ ಕಾಲಿಗಷ್ಟು ಒಪ್ಪಲಿಲ್ಲ. ಸೊ ಹಾಗಾಗಿ ಚೆನ್ನಾಗಿ ಅನ್ನಿಸ್ಲಿಲ್ಲ, ಯಾಕಂದರೆ ಬ್ಲ್ಯಾಕ್ ಫಸ್ಟ್ ಹಾಕಿದ್ನಲ್ಲ, ಸೊ ಅದು ತುಂಬ ಚೆನ್ನಾಗಿ ಕಾಣ್ತಿತ್ತು. ಹಾಗಾಗಿ ನಾನು ಇದನ್ನು ತಗೊಳ್ಳಿಲ್ಲ. ಇದು ನನಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನೇ ಫೈನಲ್ ಮಾಡಿಸ್ಬಿಟ್ಟು ಪ್ಯಾಕ್ ಮಾಡಿಸ್ಕೊಂಡೆ ಅವ್ರ ಹತ್ರ.
ಅದು ಸೈಜ್ ಸ್ವಲ್ಪ ದೊಡ್ಡದಿತ್ತು ಆಗಲೇ ಹಾಕಿದ್ದು ಅಂತೇಳಿ ಅವರು ನನಗಾಗೋ ಸೈಜ್ನ ಕೊಟ್ಟಿದ್ದರು. ಸೊ ತುಂಬ ಚೆನ್ನಾಗಿ ಕಾಣ್ತಿತ್ತು. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ಸೊ ಎಲ್ಲ ಡ್ರೆಸ್ಸಸ್ಗೂ, ಕುರ್ತಾಸ್ಗೂ, ಜೀನ್ಸ್ಗೂ ಎಲ್ಲದಕ್ಕೂ ಸೂಟ್ ಆಗುತ್ತೆ ಈ ಥರ ಶೂಸು. ನೀವು ಬೇಕಿದ್ರೆ ನೋಡ್ಬೋದು, ಆನ್ಲೈನಲ್ಲೂ ಸಿಗುತ್ತೆ ಅಂತ ಅನಿಸುತ್ತೆ. ಬಟ್ ಇಲ್ಲಿ ನಮಗೆ ಸಿಕ್ತಲ್ಲ ಲೋಕಲ್, ಹಾಗೆ ಇಲ್ಲೇ ತೊಗೊಂಡು ಮತ್ತು ನೆಕ್ಸ್ಟು ಇನ್ನೇನೇನಿದೆ ಶಾಪ್ಸು ಅಂತೇಳಿ ನೋಡೋಣ ಅಂತ ಹೊರಟ್ವಿ. Same as usual clips, bands ಅದೆಲ್ಲ ಇತ್ತು. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು ಒಂದು ಜೀನ್ಸ್ದು ಶಾಪ್ ಥರ ಇತ್ತು. ಸೊ ಇಲ್ಲಿ ಒಂದು ನೋಡೋಣ ಅಂತೇಳಿ ನೋಡ್ತಿದ್ವಿ. ಪುಟ್ ಪುಟಾಣಿ ಫ್ರಾಕ್ಸ್ ಎಲ್ಲ ಪುಟಾಣಿ ಫ್ರಾಕ್ಸ್ ಎಲ್ಲ ಇತ್ತು. ಸೊ ಮತ್ತು ಇಲ್ಲಿ ನೈಟೀಸ್ ಎಲ್ಲ ಇತ್ತು. ಸೊ ನೈಟೀಸ್, ಕಾಟನ್ ನೈಟೀಸು ಯಾರಿಗ್ಯಾರಿಗೆ ಇಷ್ಟ ಆಯಿತು ಹೇಳಿ. ನನಗೆ ಅದು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ನಾನು ಏನು ತೊಗೊಳಕ್ಕೆ ಹೋಗಲಿಲ್ಲ. ಬಟ್ ಅವ್ರು ತೋರಿಸ್ತಿದ್ರು. ಸೊ ಹಾಗಾಗಿ ನೋಡಿಕೊಂಡು ಹೋಗೋಣ ಅಂತ ಹೇಳಿ ನೋಡ್ತಾ ಇದ್ವಿ ಅಷ್ಟೇ. ಕಲರ್ಸ್ ಯಾವ್ದ್ಯಾವ್ದಿದೆ ಇದರಲ್ಲಿ ಅಂತ ಹೇಳಿ ತೋರಿಸ್ ತೋರಿಸ್ತಾ ಇದ್ರು. ಎಲ್ಲ ಆಲ್ಮೋಸ್ಟ್ ಸಿಮಿಲರ್ ಕಲರ್ಸೇ. ಸೊ ಒಂದು ಸ್ವಲ್ಪ ಡಿಸೈನ್ ಚೇಂಜಸ್ ಆ ಥರ ಇತ್ತು ಅಷ್ಟೇ. ಸೊ ನೋಡ್ಕೊಂಡು ಮುಂದೆ ಹೋದ್ವಿ ನಾವು. ಸೊ ಇಲ್ಲಿ ಬಂದುಬಿಟ್ಟು ಮಾಮೂಲಿ ಹೌಸ್ಗೆ ಏನೇನು ಬೇಕು ಚಿಕ್ಕ ಪುಟ್ಟದು ಎಲ್ಲ ಇಟ್ಟಿದ್ರು. ಸೊ ನಮಗೇನು ಪ್ಲಾಸ್ಟಿಕ್ಸ್ದಲ್ವಾ, ನಮ್ಮದು ಸಿಂಕಲ್ಲಿ ಒಂದು ಇದು ಹೋಗಿತ್ತು ಫಿಲ್ಟರ್ದು. ಸೊ ಅದು ನೋಡ್ತಾ ಇದ್ವಿ. ಬಟ್ ನಮ್ಮದು ಸ್ಕ್ವೇರ್ ಇತ್ತು, ಇದು ರೌಂಡ್ ಇದ್ದಿದ್ದರಿಂದ ಬೇಡ ಅಂತ ಬಿಟ್ಟು ಹೋದ್ವಿ. ಸೊ ಇಲ್ಲಿ ಬಂದುಬಿಟ್ಟು ಇವಾಗೆಲ್ಲ ಫುಲ್ ಟ್ರೆಂಡಿ ಟಾಪ್ಸ್ ಇದಾವಲ್ಲ, ಟ್ರಾನ್ಸ್ಪರೆಂಟ್ ಬರುತ್ತೆ ನೋಡಿ ಸ್ವಲ್ಪ ಥ್ರೆಡ್ ವರ್ಕ್ಸಲ್ಲಿ, ಆ ಥರದ್ದಿತ್ತು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಹಲ್ವಾ, ವೆರೈಟೀಸ್ ಆಫ್ ಹಲ್ವಾ ಎಲ್ಲ ಇತ್ತು. ಇಲ್ಲಿ ಬಂದ್ಬಿಟ್ಟು ಅಡುಗೆ ಮನೆಗೆ ಚಪಾತಿ ಮಾಡೋರೆಲ್ಲ ಇರ್ತಾರಲ್ಲ, ಇದು ಆಲ್ಮೋಸ್ಟ್ ನಾರ್ತ್ ಈಸ್ಟ್ ಅವ್ರದ್ದೇ ಐಟಮ್ಸ್ ಇತ್ತು. ಸೊ ನಮಗೇನಷ್ಟು ಬೇಡ ಅನಿಸ್ತು, ಹಾಗಾಗಿ ನಾವು ಹೋದ್ವಿ ಮುಂದೆ. ಇಲ್ಲಿ ಬಂದುಬಿಟ್ಟು ಜೀನ್ಸ್ದೇ ಶಾಪ್. ಈ ಜೀನ್ಸ್ದೇ ಎಲ್ಲ ಬಟ್ಟೆಗಳು, ಶರ್ಟ್ಸ್, ಜಾಕೆಟ್ಸ್, ಮಕ್ಕಳಿಗಿಂದ ಹಿಡಿದು ದೊಡ್ಡೋರಿವರೆಗೂ. ಸೊ ನನಗಿದು ಒಂದು ಟಾಪು ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ಹಾಗಾಗಿ ನೋಡ್ತಾ ಇದ್ದೆ. ಜಸ್ಟ್ ತ್ರೀ ಫಿಫ್ಟಿ ರುಪೀಸ್ ಇದೆ ಅಷ್ಟೇ. ಸೊ ಅದೇ ನಾವು ಮಾಲಲ್ಲೆಲ್ಲ ಹೋದರೆ ಎಷ್ಟೊಂದು ಜಾಸ್ತಿ ಇರುತ್ತೆ ಅಲ್ವಾ, ಹಾಗಾಗಿ ನಾನು ಇಲ್ಲಿ ನೋಡೋಣ, ನಾನು ಯಾವತ್ತೂ ಈ ಥರ ಶಾಪ್ ಮಾಡಿರಲಿಲ್ಲ. ಸೊ ಒಂದು ಸಲ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿದೆ. ಸೊ ಇಲ್ಲಿ ನೋಡ್ಬೋದು, ಬಟನ್ಸ್ ಇದ್ರೂ ಅಲ್ಲಿ ಓಪನ್ ಇಲ್ಲ, ಅದು ಫುಲ್ ಸ್ಟಿಚ್ಡ್ ಇದೆ. ಸೊ ನಾವು ಉಟ್ಕೊಂಡ್ರೂ ಓಪನಾಗಿ ಕಾಣಲ್ಲ. ಕೆಲವೊಂದು ಡ್ರೆಸ್ಸಸ್ ಆ ಥರ ಓಪನ್ ಆಗಿ ಕಾಣಿಸುತ್ತೆ. ಸೊ ನಾನು ಒಂದು ಸಲ ಹಿಡ್ಕೊಂಡು ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೆ, ಯಾವ ಥರ ಕಾಣಿಸುತ್ತೆ ಅಂತ ಹೇಳಿ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಹಾಗೆ ಮತ್ತೆ ಬೇರೆದು ನೋಡೋಣ ಅಂತೇಳಿ ನೋಡ್ತಾ ಇದ್ದೆ. ಇನ್ನೊಂದು ಟಾಪ್ ಆ್ಯಕ್ಚುಲಿ ಇಷ್ಟ ಆಗಿತ್ತು, ಅದನ್ನು ನೋಡೋಣ ಅಂತ ಹೇಳಿ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೆ. ಇದು ಪಾಪುದು ಪುಟಾಣಿದು ಒಂದು ಕ್ಯೂಟಿ, ಆ ಥರದ್ದೊಂದು ಡ್ರೆಸ್ ತೊಗೊಂಡೆ ನಾನು ನಮ್ಮ ಅಣ್ಣನ ಮಗಳಿಗೆ. ಸೊ ಅದು ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ ಆಗಿತ್ತು. ಸೊ ಅದು ಬಿಟ್ಟರೆ ನೆಕ್ಸ್ಟ್ ಶಾರ್ಟ್ಸು ಅದೆಲ್ಲ ಇತ್ತು. ಇನ್ನೊಂದು ಡ್ರೆಸ್ಸು ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೆ ನಾನು. ಸೊ ಶಾರ್ಟ್ಸ್ ನಾನು ಕೇಳಿದ ಥರ ಇರಲಿಲ್ಲ ಜೀನ್ಸಲ್ಲಿ. ಸೊ ಹಾಗಾಗಿ ನಾನು ತೊಗೊಳಕ್ಕೆ ಹೋಗಲಿಲ್ಲ. ಅಲ್ಲಿ ಹಾಕಿದಾರಲ್ಲ ಡ್ರೆಸ್ಸು, ಅದೊಂದು ಕಾರ್ನರಲ್ಲಿದೆ ಅಲ್ಲ ಬ್ಲೂ ಕಲರ್, ಅದೊಂದು ಇಷ್ಟ ಆಗಿತ್ತು ನನಗೆ. ಸೊ ಅವರು ಡಂಗ್ರೀಸ್ ತೋರಿಸ್ತಾ ಇದ್ರು. ನನಗೆ ಡಂಗ್ರೀಸ್ ಅಷ್ಟು ಇಷ್ಟ ಆಗಲ್ಲ, ಯಾಕಂದರೆ ನಾನು ಸ್ವಲ್ಪ ಗುಂಡು ಗುಂಡಕ್ಕಿದ್ದೀನಲ್ಲ, ತೆಳ್ಳಗಿರೋರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು. ಸೊ ನಾನು ಮತ್ತೆ ಬೇರೆ ತೋರಿಸಿ ಅಂತ ಹೇಳ್ತಾ ಇದ್ದೆ. ಅವರು ಡಂಗ್ರಿ ತೊಗೊಳ್ಳಿ ಮೇಡಮ್ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನನಗೆ ಇಲ್ಲ ಬೇಡ ಅಂತ ಹೇಳಿದೆ.
ಸೊ ಮತ್ತು ಇನ್ನೊಂದು ಟಾಪ್ ಇಷ್ಟ ಆಯಿತು ಅಂತ ಹೇಳಿದ್ನಲ್ಲ, ಅದನ್ನು ನೋಡ್ತಾ ಇದ್ದೆ. ಸೊ ಇದು ತುಂಬ ಚೆನ್ನಾಗಿತ್ತು. ಮನೇಲಿ ಬಂದು ಟ್ರಯಲ್ ನೋಡಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಯಾವಾಗಾರು ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೀನಿ ಡ್ರೆಸ್ ಹೇಗೆ ಕಾಣಿಸ್ತಿತ್ತು ಅಂತೇಳಿ. ಯಾರಿಗ್ಯಾರಿಗೆ ಡ್ರೆಸ್ದು ಫೋಟೋ ಬೇಕು, ನೋಡಬೇಕು ಅಂತಿದ್ದವ್ರು ಹೇಳಿ, ಒಂದು ರೀಲ್ ಮಾಡಿ ಹಾಕ್ತೀನಿ. ಸೊ ಅದಾದಮೇಲೆ ನೆಕ್ಸ್ಟ್ ಸ್ನ್ಯಾಕ್ಸ್ ಎಲ್ಲ ಇಟ್ಟಿದ್ರು. ನಾನಂತೂ ಫುಲ್ ಸ್ನ್ಯಾಕ್ಸೇ ತಿಂದಿದ್ದೀನಿ ಬರೀ. ಇದೆಲ್ಲ ಹೆಲ್ದಿ ವರ್ಷನಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರು, ಬಟ್ ನಾವೇನು ನೋಡಿಲ್ಲ ಅಲ್ಲ ಎಷ್ಟು ಹೆಲ್ದಿ ಎಷ್ಟು ಅನ್ಹೆಲ್ದಿ ಅಂತ. ಓಕೆ, ಬೇಳೆ ಇದು ಮೂಂಗ್ ದಾಲು ಅದೆಲ್ಲ ಸ್ವಲ್ಪ ಸ್ವಲ್ಪ ತಗೊಂಡು ನಾವು ಮತ್ತೆ ನೆಕ್ಸ್ಟು ಮುಂದೆ ಹೋದ್ವಿ. ಸೊ ಇಲ್ಲಿ ಬಂದುಬಿಟ್ಟು ಎಲ್ಲ ಅವರು ಟೇಸ್ಟಿಗೆ ಕೊಡ್ತಾರಲ್ವ, ಸೊ ಸ್ವಲ್ಪ ಸೊ ಸ್ವಲ್ಪ. ಸೊ ನಾನಂತೂ ಎಲ್ಲ ಟೇಸ್ಟ್ ನೋಡ್ತಾಯಿದ್ದೆ. ಜೊತೆಗೆ ನಮ್ಮ ಹಸ್ಬೆಂಡ್ಗೂ ಎಲ್ಲ ತಿನ್ನಿ ತಿನ್ನಿ ಅಂತ ಹೇಳ್ತಾಯಿದ್ದೆ. ಅವರು ಸ್ವಲ್ಪ ಶೈ ನೇಚರು, ಸೊ ಅವರು ಅಷ್ಟೊಂದು ಕೇಳಿ ಇಸ್ಕೊಂಡೆಲ್ಲ ತಿನ್ನಲ್ಲ. ಸೊ ಹಾಗಾಗಿ ನಾನೇನು ಮತ್ತೆ ಅಂತೇಳಿ ಸುಮ್ಮನೆ ಬಿಟ್ಟಾಯಿತು. ಸೊ ಮುಂದೆ ಬಂದುಬಿಟ್ಟು ನೆಕ್ಸ್ಟ್ ಸ್ಲಿಪ್ಪರ್ ಶಾಪ್ಸು ಎಲ್ಲ ಇತ್ತು. ಸೊ ಸ್ಲಿಪ್ಪರ್ಸು ಚೆನ್ನಾಗಿತ್ತು, ಬಟ್ ನನಗೆ ಟೈಮ್ ಆಗಿತ್ತು ಆಲ್ರೆಡಿ, ಲೇಟ್ ನೈಟ್ ಆಗಿತ್ತಲ್ಲ. ಇದು ನೋಡಿ ಎಷ್ಟು ಕ್ಯೂಟಾಗಿತ್ತು ಚೇರ್ಸು, ಇದೆಲ್ಲ ವಾಸಸ್ ತುಂಬ ಚೆನ್ನಾಗಿತ್ತು, ಶೋ ಪೀಸಸ್ ಎಲ್ಲ. ನೆಕ್ಸ್ಟ್ ಇದು ಇವತ್ತಿನ ಫಸ್ಟ್ ಡೇ ಅಲ್ವಾ, ಸೊ ಹಾಗಾಗಿ ನೆಕ್ಸ್ಟು ಮತ್ತೆ ಹೋಗಿ ನೋಡೋಣ ಅಂತ ಹೇಳಿ ಬಂದ್ವಿ. ಕಾರ್ಪೆಟ್ಸ್ ಅಂತೂ ತುಂಬ ಬ್ಯೂಟಿಫುಲ್ಲಾಗಿತ್ತು. ಇದ್ರದ್ದು ಏನಾದರೂ ಪ್ರೈಸ್ ಬೇಕಿತ್ತು ಅಂತ ಹೇಳಿದ್ರೆ ಹೇಳಿ, ನಾನು ತಿಳಿಸ್ತೀನಿ ನಿಮಗೆ. ಯಾಕಂದರೆ ನೀವು ನೆಕ್ಸ್ಟ್ ಬೇರೆ ಕಡೆ ಹೋದಾಗ ನಿಮಗೆ ಅಟ್ಲೀಸ್ಟ್ ಐಡಿಯಾ ಬರುತ್ತೆ ಸೊ ಅಂತ ಹೇಳಿ. ಇಲ್ಲಿ ಮತ್ತು ಪಿಕಲ್ಸ್ ಎಲ್ಲ ಇಟ್ಟಿದ್ರು, ವೆರೈಟಿ ಆಫ್ ಪಿಕಲ್ಸ್. ಸೊ ಇಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.